ನಮಸ್ಕಾರಗಳು. ಇಂದು ನಾವು ಹಾಲು ಹಲ್ಲುಗಳ ಬಗ್ಗೆ ಮತ್ತು ಅದರ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿ ವಹಿಸಬೇಕು ಎಂದು ತಿಳಿದುಕೊಳ್ಳೋಣ. ಮಗು ಜನಿಸಿದ 6 ತಿಂಗಳಿಂದ 30 ತಿಂಗಳವರೆಗೆ ಮಗುವಿನ ಬಾಯಿಯಲ್ಲಿ 20 ಹಾಲು ಹಲ್ಲುಗಳು ಬರುತ್ತದೆ. ಮೇಲಿನ ದವಡೆಯಲ್ಲಿ 10 ಹಲ್ಲುಗಳು, ಕೆಳಗಡೆ ದವಡೆಯಲ್ಲಿ 10 ಹಲ್ಲುಗಳು ಬರುತ್ತದೆ. ಪ್ರತಿ ದವಡೆಯಲ್ಲೂ 4 ಬಾಚಿ ಹಲ್ಲುಗಳು, 2 ಕೋರೆ ಹಲ್ಲುಗಳು, 4 ದವಡೆ ಹಲ್ಲುಗಳು ಬರುತ್ತದೆ. ಕೆಳಗಡೆಯ ದೊಡ್ಡ ಬಾಚಿ ಹಲ್ಲುಗಳು 6ರಿಂದ 10 ತಿಂಗಳ ಮಧ್ಯೆ ಬರುತ್ತದೆ. ಮೇಲ್ಗಡೆ ದೊಡ್ಡ ಬಾಚಿ ಹಲ್ಲುಗಳು 8ರಿಂದ 12 ತಿಂಗಳ ಮಧ್ಯೆ ಬರುತ್ತದೆ. ಕೆಳಗಡೆ ಸಣ್ಣ ಬಾಚಿ ಹಲ್ಲುಗಳು 10ರಿಂದ 16 ತಿಂಗಳ ಮಧ್ಯೆ ಬಂದರೆ ಮೇಲುಗಡೆ 9ರಿಂದ 13 ತಿಂಗಳ ಮಧ್ಯೆ ಬರುತ್ತದೆ. ನಂತರದಲ್ಲಿ ಮೊದಲ ದವಡೆ ಹಲ್ಲುಗಳು ಬರುತ್ತವೆ. ಕೆಳ ದವಡೆಯಲ್ಲಿ 14ರಿಂದ 18 ತಿಂಗಳ ಮಧ್ಯೆ ಬಂದರೆ ಮೇಲ್ದವಡೆಯಲ್ಲಿ 13ರಿಂದ 19 ತಿಂಗಳ ಮಧ್ಯೆ ಬರುತ್ತದೆ. ಕೋರೆ ಹಲ್ಲುಗಳು 16 ತಿಂಗಳ ನಂತರ ಬರುತ್ತವೆ. ಮೇಲುಗಡೆ 16ರಿಂದ 22 ತಿಂಗಳ ಮಧ್ಯೆ, ಕೆಳಗಡೆ 17ರಿಂದ 23 ತಿಂಗಳ ಮಧ್ಯೆ ಬರುತ್ತದೆ. ಕೊನೆಯದಾಗಿ ಎರಡನೇ ದವಡೆ ಹಲ್ಲುಗಳು ಬರುತ್ತವೆ. ಕೆಳಗಡೆ ದವಡೆಯಲ್ಲಿ 23ರಿಂದ 31 ತಿಂಗಳ ಮಧ್ಯೆ ಬಂದರೆ ಮೇಲ್ಗಡೆ ದವಡೆಯಲ್ಲಿ 25ರಿಂದ 33 ತಿಂಗಳ ಮಧ್ಯೆ ಬರುತ್ತದೆ. ಹೀಗೆ ಮಗು ಜನಿಸಿದ 6 ತಿಂಗಳಿಂದ 2.5 ವರ್ಷದವರೆಗೆ ಮಕ್ಕಳ ಬಾಯಿಯಲ್ಲಿ 20 ಹಾಲು ಹಲ್ಲುಗಳು ಬರುತ್ತವೆ. ಈ ಹಲ್ಲುಗಳು 6 ವರ್ಷದಿಂದ 13ನೇ ವರ್ಷದ ಮಧ್ಯೆ ಬಿದ್ದು ಇದರ ಬದಲಿಗೆ ಶಾಶ್ವತ ಹಲ್ಲುಗಳು ಬರುತ್ತವೆ. ಇತ್ತೀಚಿನ ದಿನಗಳಲ್ಲಿ ನಾವು ಮಕ್ಕಳ ಬಾಯಲ್ಲಿ ಹುಳುಕು ಹಲ್ಲು ಮತ್ತು ಅದರಿಂದ ಉಂಟಾಗುವ ನೋವಿನ ಸಮಸ್ಯೆಯನ್ನು ಹೆಚ್ಚಾಗಿ ನೋಡುತ್ತಿದ್ದೇವೆ. ಇದಕ್ಕೆ ಕಾರಣಗಳು ಏನೆಂದು ತಿಳಿದುಕೊಳ್ಳೋದಾದರೆ, ಮೊದಲನೇದಾಗಿ ಸಿಹಿಯಾದ ತಿಂಡಿ ಪದಾರ್ಥಗಳು, ಚಾಕ್ಲೇಟ್, ಚಿಕ್ಕಿ, ಕರ್ದಂಟ್ ಈ ಥರ ಪದಾರ್ಥಗಳು ತಿಂದಾಗ ಹಲ್ಲಿಗೆ ಅಂಟಿಕೊಂಡು ಉಳಿದುಕೊಳ್ಳುತ್ತದೆ ಮತ್ತು ಅಲ್ಲೇ ಹಲ್ಲು ಹುಳುಕಾಗಲು ಸ್ಟಾರ್ಟ್ ಆಗುತ್ತದೆ. ಜಿಗುಟಾದ ಪದಾರ್ಥಗಳು, ಚಿಪ್ಸ್ ಇರ್ಬೋದು, ಜಿಲೇಬಿ ಇರ್ಬೋದು, ಇವು ಕೂಡ ಹಾಗೆ. ಮತ್ತು ಹಲ್ಲನ್ನು ಸ್ವಚ್ಛವಾಗಿ ಇಡದೇ ಇರುವುದು, ಹಲ್ಲನ್ನು ಸರಿಯಾಗಿ ಉಜ್ಜದೇ ಇರುವುದು, ಇದು ಕೂಡ ಹಲ್ಲು ಹುಳುಕಾಗಲು ಕಾರಣವಾಗಿದೆ. ಹೀಗೆ ನಿದ್ರೆ ಮಾಡುವ ಸಮಯದಲ್ಲಿ ಬಾಟಲ್ ಹಾಲನ್ನು ಕೊಡುವುದು ಮತ್ತು ಅದರಲ್ಲಿ ಸಕ್ಕರೆ ಉಪಯೋಗಿಸುವುದರಿಂದ ಹಲ್ಲು ಹುಳುಕಾಗುವುದು ಜಾಸ್ತಿಯಾಗುತ್ತದೆ. ಈ ಹುಳುಕನ್ನು ಹೇಗೆ ತಡೆಯುವುದು ಎಂದು ನೋಡುವುದಾದರೆ, ಮೊದಲು ಹಲ್ಲು ಬರುವ ಮೊದಲು ನೀವು ಯಾವಾಗ ಮಗುವಿಗೆ ಹಾಲು ಕೊಟ್ಟಾಗ ಮೆತ್ತಗಿನ ಬಟ್ಟೆಯಿಂದ ಮಗುವಿನ ದವಡೆಯನ್ನು ಸ್ವಚ್ಛ ಮಾಡಬೇಕು. ಮಗುವಿಗೆ 6 ತಿಂಗಳಾದಾಗ ಹಲ್ಲು ಬರಲು ಪ್ರಾರಂಭವಾಗುತ್ತದೆ. ಆವಾಗ ನೀವು ಸಿಲಿಕಾನ್ ಬ್ರಷ್ಗಳನ್ನು ಯೂಸ್ ಮಾಡಬಹುದು. ನಿಮ್ಮ ಕೈ ಬೆರಳಿಗೆ ಸಿಲಿಕಾನ್ ಬ್ರಷ್ ಹಾಕಿ ಮಗುವಿನ ದವಡೆಯನ್ನು ಮತ್ತು ಹಲ್ಲುಗಳನ್ನು ಸ್ವಚ್ಛ ಮಾಡಬಹುದು. ಮಗುವಿಗೆ 2.5 ಅಥವಾ 3 ವರ್ಷವಾದಾಗ ಎಲ್ಲ ಹಲ್ಲುಗಳು ಮಗುವಿನ ಬಾಯಲ್ಲಿ ಬಂದಿರುತ್ತದೆ. ಆವಾಗ ನೀವು ಪುಟ್ಟದಾದ ಹಲ್ಲುಜ್ಜುವ ಬ್ರಷ್ಗಳನ್ನು ಯೂಸ್ ಮಾಡಬಹುದು. 3 ವರ್ಷದ ಕೆಳಗಡೆ ಅಕ್ಕಿ ಕಾಳಿನ ಸೈಜಿನಷ್ಟು ಟೂತ್ಪೇಸ್ಟನ್ನು ಯೂಸ್ ಮಾಡಿ, 3 ವರ್ಷದ ನಂತರ ನೀವು ಬಟಾಣಿ ಕಾಳಿನ ಗಾತ್ರದಷ್ಟು ಪೇಸ್ಟನ್ನು ಯೂಸ್ ಮಾಡಬಹುದು.
ಮತ್ತು 2 ಬಾರಿ ಹಲ್ಲುಜ್ಜುವುದರಿಂದ, ಅಂದರೆ ರಾತ್ರಿ ನಿದ್ರೆ ಮಾಡುವ ಮೊದಲು ಹಲ್ಲುಜ್ಜುವುದರಿಂದ ಮಗುವಿನ ಬಾಯಲ್ಲಿ ಹಲ್ಲಿನ ಹುಳುಕಿನ ಸಮಸ್ಯೆಯು 50% ಕಡಿಮೆಯಾಗುತ್ತದೆ. ಧನ್ಯವಾದಗಳು.